ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಆರ್ಥಿಕ ಅಭಿವೃದ್ಧಿ ಎನ್ನುವುದು ಕೆಲವೇ ವ್ಯಕ್ತಿಗಳಿಗೆ ಸೀಮಿತವಾಗದೆ ಎಲ್ಲರಿಗೂ ಸಮಾನವಾಗಿ ಹಂಚಿಕೆಯಾದಾಗ ದೇಶದ ಪ್ರಗತಿಗೆ ನಿಜವಾದ ಅರ್ಥ ಬರುತ್ತದೆ ಎಂದು ಕೆಎಸ್ಡಿಎಲ್ ನಿಗಮದ ಅಧ್ಯಕ್ಷ ಶಾಸಕ CS Nadagouda Appaji ಹೇಳಿದರು.
ಭಾಷೆಗಳ ವ್ಯತ್ಯಾಸ ಇದೆ, ಆಹಾರದಲ್ಲಿ ವ್ಯತ್ಯಾಸ ಇದೆ, ಉಡುಪಿನಲ್ಲಿ ವ್ಯತ್ಯಾಸ ಇದೆ, ಆಚಾರಗಳಲ್ಲಿ ವ್ಯತ್ಯಾಸ ಇದೆ, ನಮ್ಮ ಧರ್ಮಗಳಲ್ಲಿ ವ್ಯತ್ಯಾಸ ಇದೆ. ಇವೆಲ್ಲ ಇದ್ದಾಗ ಕೂಡ ನಾವೆಲ್ಲರೂ ಒಂದು ಅನ್ನುವಂಥದ್ದನ್ನ, ನಾವು ಒಂದಾಗಿ ಹೋಗ್ಬೇಕು ಅನ್ನುವಂಥ ಪ್ರಮಾಣವನ್ನ ಏನ್ ಮಾಡಿದ್ದೇವೆ, ಅದು ಬಹಳ ಮಹತ್ವದ್ದು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದೇ ಇವತ್ತು ಭಾರತದ ಸಂವಿಧಾನದ ಇರುವಂತಹ ವಿಶೇಷತೆ ಅನ್ನುವಂಥದ್ದನ್ನ ತಿಳ್ಕೋಬೇಕು ನಾವು. ನಮ್ಮಲ್ಲಿ ಅರಾಜಕತೆ ಇವತ್ತು ಏನಂತ ನೋಡ್ತಾ ಇದ್ದೇವೆ, ದಿನ ದಿನಕ್ಕೆ ಹೆಚ್ಚಾಗ್ತಾ ಇದೆ. ನಾವು ಅವಕಾಶವಾದಿಗಳಾಗ್ತಾ ಇದ್ದೇವೆ. ನಮ್ಮ ಸ್ವಾರ್ಥ ದೇಶಕ್ಕಿಂತ ಹೆಚ್ಚಾಗ್ತಾ ಇದೆ, ನಮ್ಮ ನಾಡಿನಕ್ಕಿಂತ ನಮ್ಮ ಸ್ವಾರ್ಥ ಹೆಚ್ಚಾಗ್ತಾ ಇದೆ, ನಮ್ಮ ಗ್ರಾಮಕ್ಕಿಂತ ನಮ್ಮ ಸ್ವಾರ್ಥ ಹೆಚ್ಚಾಗ್ತಾ ಇದೆ. ಇದನ್ನ ಕೇವಲ ಕೆಲವು ಜನಕ್ಕೆ ಸೀಮಿತಗೊಳಿಸೋದಿಲ್ಲ. ನಾವು ಆಡಳಿತ ಮಾಡತಕ್ಕಂತಹ ಪ್ರಜಾಪ್ರತಿನಿಧಿಗಳು ಕೂಡ ಇದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡತಕ್ಕಂಥ ಕಾಲ ಇವತ್ತು ಬಂದು ನಿಂತಿದೆ. ಅದು ಪಂಚಾಯಿತಿಯಿಂದ ಹಿಡಿದು ದಿಲ್ಲಿವರೆಗೂ ಕೂಡ ನಾವು ಅದರ ಬಗ್ಗೆ ಬಹಳ ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕಾಗಿದೆ. ಅಂದಾಗ ಮಾತ್ರ ನಮ್ಮ ದೇಶದಲ್ಲಿ ಸಾಮರಸ್ಯವನ್ನ ಕಾಣ್ತಕ್ಕಂಥದ್ದು ಸಾಧ್ಯ ಅನ್ನೋದನ್ನ ನಾವು ಯಾರೂ ಕೂಡ ಮರಿತಕ್ಕಂಥದ್ದಲ್ಲ. ಬಡ ಜನರಿಗೆ ಯಾರು ಇವತ್ತು ವಂಚಿತರಾಗಿದ್ದಾರೆ, ಸಂವಿಧಾನದಲ್ಲಿ ಬರೆದಂಥದ್ದು ನುಡಿದಂಥ ರೀತಿಯಲ್ಲಿ ಅವರಿಗೆ ಏನು ವಂಚನೆ ಆಗ್ತಾ ಇದೆ, ಅವರನ್ನ ಮೇಲೆತ್ತಕ್ಕಂಥ ಕೆಲಸ ಇನ್ನೂ ಆಗ್ಬೇಕಾಗಿದೆ, ಇನ್ನು ಬಹಳಷ್ಟು ಆಗ್ಬೇಕಾಗಿದೆ. ನಾವು ಭವ್ಯ ಭಾರತದ ಕನಸು ನಾವು ಹೇಳ್ತೇವೆ. ಆರ್ಥಿಕವಾಗಿ ನಾವಿವತ್ತು 5ನೇ ಸ್ಥಾನದಲ್ಲಿದ್ದೇವೆ ಅನ್ನುವಂಥ ಮಾತನ್ನ ನಾನು ಕೇಳಿದ್ದೇನೆ. ಎಲ್ಲೋ ಕೆಲವು ಬಟ್ಟೆ ಮೇಲೆ ಎಣಿಸ್ತಕ್ಕಂಥ ಆರ್ಥಿಕವಾಗಿ ಶ್ರೀಮಂತರಾಗಿ ಅವರ ಶ್ರೀಮಂತಿಕೆಯಿಂದ ದೇಶ ಶ್ರೀಮಂತ ಆಗಿದೆ ಅಂತ ತಿಳ್ಕೊಂಡ್ರೆ ತಪ್ಪು. ಪ್ರತಿಯೊಬ್ಬ ವ್ಯಕ್ತಿ ಕೂಡ ಆರ್ಥಿಕವಾಗಿ ಸಮರ್ಥವಾಗಿ ಮತ್ತು ಅವನು ಜೀವನವನ್ನು ಸಾಗಿಸಲಿಕ್ಕೆ ಯಾವ ಅಡೆತಡೆ ಇಲ್ಲದ ಜೀವನ ಸಾಗಿಸ್ತಕ್ಕಂಥ ಮಟ್ಟಕ್ಕೆ ನಾವು ಬಂದಾಗ ಈ ದೇಶ ಮುಂದುವರೆದ ದೇಶ, ಈ ಜಗತ್ತನ್ನು ಆಳ್ತಕ್ಕಂಥ ಶಕ್ತಿ ಭಾರತ ದೇಶಕ್ಕೆ ಇದೆ ಅನ್ನುವಂಥದ್ದನ್ನು ನಾವ್ಯಾರು ಕೂಡ ಮರಿತಕ್ಕಂಥದ್ದಲ್ಲ. ಅದನ್ನು ನಡ್ಕೋಬೇಕು. ಆ ಮಾತುಗಳನ್ನು ನೆನಪಿಟ್ಟು ನಾವು ನಡ್ಕೊಂಡಾಗ ಮಾತ್ರ ನಾವು ಮುಂದುವರಿಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಹೇಳ್ತೇನೆ. ಯಾಕಪ್ಪ ಅಂತಂದ್ರೆ ಕಾಲ ಮಿತಿ, ಕಾಲ ನಿಲ್ಲೋದಿಲ್ಲ, ಯಾರಿಗೂ ಕಾಲ ನಿಲ್ಲೋದಿಲ್ಲ. ನನ್ನನ್ನು ಹಿಡ್ಕೊಂಡು, ನನ್ನ ಮನೆಯವ್ರನ್ನ ಹಿಡ್ಕೊಂಡು, ಬೇರೆಯವರ ಮಕ್ಕಳನ್ನ ಹಿಡ್ಕೊಂಡು ಆ ಸಂಸ್ಕಾರವನ್ನು ನಾವು ಕೊಡದೇ ಇದ್ದರೆ ನಾವು ಮುಂದೆ ಕರಾಳವಾದ ದಿವಸಗಳನ್ನು ಎದುರಿಸಬೇಕಾದಂಥದ್ದು, ಪ್ರಸಂಗಗಳು ಬರುವಂಥದ್ದು ಸಾಧ್ಯ ಅನ್ನುವಂಥದ್ದನ್ನು ತಿಳ್ಕೋಬೇಕು. ಅದು ತಡಿಲಿಕ್ಕೆ ನಾವು ಇದನ್ನು ನಾವೆಲ್ಲರೂ ಒಂದು ಚಾಲೆಂಜ್ ಆಗಿ ತಗೋಬೇಕು. ದೇಶವನ್ನು ಕಟ್ಟುವಂಥದ್ದನ್ನು ನಾವು ಈ ಒಂದು ಇರುವಂಥ ಅಖಂಡ ದೇಶವನ್ನು, ಭಾರತ ದೇಶವನ್ನು ನಾವೆಲ್ಲರೂ ಒಂದಾಗಿ ಬಾಳ್ತಕ್ಕಂಥದ್ದು. ಈ ಒಂದು ಹೂವಿನ ತೋಟ ಅಂತ ಏನು ಇದನ್ನ ಏನಪ್ಪಾ ಅಂದ್ರೆ ಬಿಂಬಿಸ್ತಾರೆ, ಆ ರೀತಿಯಾಗಿ ನಾವು ಈ ಹೂವಿನ ತೋಟವನ್ನ ಸ್ವತಃ ಭಗವಂತ ಬಂದು ಎಲ್ಲಾದರೂ ಈ ಭೂಮಿ ಮೇಲೆ ನಾನು ವಾಸಿಸ್ಬೇಕಪ್ಪ ಅಂದ್ರೆ ಅದು ಭಾರತದಲ್ಲಿ ಬಂದು ವಾಸಿಸಬೇಕು ಅನ್ನೋಂಥ ಭಾವನೆ ಆ ಭಗವಂತನಿಗೂ ಬರಬೇಕು ಅನ್ನೋಂಥದ್ದಕ್ಕೆ ನಾವು ಮುಂದಾಗಬೇಕು. ಅಂದಾಗ ಮಾತ್ರ ನಮ್ಮ ಈ ಒಂದು ಸ್ವತಂತ್ರ ದಿನಾಚರಣೆ ಮಾಡಿದಂಥದ್ದಕ್ಕೆ ಅರ್ಥ ಬರುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ತಾಲೂಕಾಡಳಿತದಿಂದ ಗುರುವಾರ ಹಮ್ಮಿಕೊಂಡಿದ್ದ 78ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಪ್ರಯುಕ್ತ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ದೇಶದ ಏಕತೆಗೆ ಒತ್ತು ಕೊಟ್ಟು ನಾವೆಲ್ಲ ಸ್ವಾತಂತ್ರ್ಯದ ರಕ್ಷಣೆಗೆ ಪಣ ತೊಡಬೇಕು ಎಂದರು. ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ ಧ್ವಜಾರೋಹಣವನ್ನ ಮಾಡಿದರು. ಸಿಪಿಐ ಮಲ್ಲಿಕಾರ್ಜುನ್ ತುಳಸಿಗೇರಿ, ಪುರಸಭೆ ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ್ ಬಿರಾದಾರ್, ತಾಲೂಕ್ ಪಂಚಾಯತ ಇಒ ಎಸ್ಎನ್ ಮಸಳಿ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಮಾಜಿ ಅಧ್ಯಕ್ಷ MB Navadagi, PSI Sanjay Tippareddy, BEO BS Savalagi, Karnataka Navnirman Sene ಅಧ್ಯಕ್ಷ ರಾಜುಗೌಡ ತುಂಬಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಮಾಜಿ ಅಧ್ಯಕ್ಷ ಅಬ್ದುಲ್ ಗಫೂರ್ ಮಕಾಂದಾರ್, ಟಿಡಿ ಲಮಾಣಿ, ಪುರಸಭೆ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.